Hi, good morning, welcome back to my channel. Morning eight eight o'clock chapati ಮಾಡ್ತಾಯಿದ್ದೀನಿ ಇವತ್ತು. ಸ್ವಲ್ಪ ಕತ್ತಲೆ ಥರ ಇದೆ ಅಲ್ವಾ, ಇವತ್ತು ಸ್ವಲ್ಪ ಮೋಡ ಮೋಡ ಇದೆ, ಹಾಗಾಗಿ ಕಿಚನ್ ಹತ್ರ ಸ್ವಲ್ಪ ಕತ್ತಲೆ ಥರ ಕಾಣ್ತಾ ಇದೆ. ಚಪಾತಿ ಜೊತೆಲಿ ಕಾಂಬಿನೇಷನ್ ಮಟನ್ ಗಸಿ ಇತ್ತು, ಅದಕ್ಕೆ ಚಪಾತಿ ಮಾಡಿದೆ. ಚಪಾತಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಸ್ಪೆಷಲಿ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಚಪಾತಿ ಆದರೆ. ಸೊ ಹಾಗಾಗಿ ಇವತ್ತು ಲಂಚ್ ಇರಲಿಲ್ಲ. ಮತ್ತು ನಿಮ್ಮನೇಲೆಲ್ಲ ಏನು ತಿಂಡಿ ಮಾಡಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಚಪಾತಿ ಮಾಡಿ ಮಕ್ಕಳು ರೆಡಿ ಆಗ್ತಾಯಿದ್ದಾರೆ ಸ್ಕೂಲಿಗೆ ಹೋಗಲಿಕ್ಕೆ, ಕಾಲೇಜಿಗೆ ಹೋಗಲಿಕ್ಕೆಲ್ಲ. ಸೊ ಈ ಕೆಲಸ ಮುಗಿಸಿ ಅವ್ರದ್ದೆಲ್ಲ ಇವತ್ತು ನಾನೇ ಕರ್ಕೊಂಡೋಗಿ ಬಿಟ್ಟು ಬರಬೇಕು ಅಂದ್ಕೊಂಡಿದ್ದೀನಿ ಇಬ್ಬರು ನಾನು. ರಾತ್ರಿ ಎಲ್ಲ ಚೆನ್ನಾಗಿ ಮಳೆ ಬಂದಿತ್ತು, ಸೊ ಹಾಗಾಗಿ ಹೋಗಿ ಬಿಟ್ಟು ಬಂದರೆ ರಗಳೆ ಇಲ್ಲ. ಅವನಿಗೆ ಎಕ್ಸಾಮ್ ಬೇರೆ ಇದೆ, ಟೈಮ್ ಲೇಟ್ ಆಗುತ್ತೆ ಅಂತ ಹೇಳಿ ಬಿಟ್ಟು ಬರ್ತೀನಿ, ಇಲ್ಲಾಂದರೆ ಅವನೇ ಹೋಗ್ತಾನೆ. ದೂರನೂ ಇದೆಯಲ್ವ, ಒಂದೊಂದ್ಸಲಿ ಕಾಯ್ತಾಯಿದ್ರೂ ಆಟೋನೋ ಬಸ್ಸು ಏನೂ ಸಿಗಲ್ಲ. ಸೊ ಹಾಗಾಗಿ ಇಲ್ಲಿ ಟೀ ಮಾಡ್ಕೋತಾ ಇದ್ದೀನಿ. ಬೆಳಗೊಂದು ಅದೇ ಸಿಕ್ಸ್ ಓ ಕ್ಲಾಕಿಗೆ ನಮಾಜೆಲ್ಲ ಮುಗಿಸ್ಕೊಂಡು ಕಿಚನಿಗೆ ಬಂದರೆ ಕೆಲಸ ಸರಿಯಾಗಾಗುತ್ತೆ. ಒಂದೊಂದು ಸರಿ ಏನಾಗುತ್ತೆ ಗೊತ್ತಾ, ಸ್ವಲ್ಪ ಹಿಂಗೆ ಮೊಬೈಲ್ ನೋಡ್ತಾ ಕೂತ್ರೆ ಒಂದು ಅರ್ಧ ಗಂಟೆ ಲೇಟ್ ಆಗಿಬಿಟ್ರೆ ಮತ್ತೆ ಬ್ರೇಕ್ಫಾಸ್ಟಿಗೆ ಮತ್ತು ಲಂಚ್ ಬಾಕ್ಸಿಗೆಲ್ಲ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಬಟ್ ಇವತ್ತು ಬೇಗನೆ ಮಾಡ್ಕೊಂಡಿದ್ದೆ, ಇವತ್ತೇನು ಲಂಚ್ ಬಾಕ್ಸ್ ಇಲ್ಲ ಅಂತ ಹೇಳಿ. ಚಪಾತಿ ಹಾಕ್ಕೊಡ್ತಾಯಿದ್ದೀನಿ ಮಕ್ಕಳಿಗೆ. ಟೀ ರೆಡಿ ಆಗ್ತಾಯಿದೆ, ಅಷ್ಟೊತ್ತಿಗೆ ಅಲ್ಲಿ ತಿಂಡಿ ಮಾಡ್ಕೋತಾರೆ ಅವರು, ಯೂನಿಫಾರ್ಮ್ ಎಲ್ಲ ಹಾಕ್ತಾಯಿದ್ದಾರೆ. ಹೊರಟ್ವಿ, ಕರ್ಕೊಂಡೋಗಿ ಬಿಟ್ಟು ಬರೋಣ ಅಂಥೇಳಿ ಹೊರಟೆ. ರಾತ್ರಿ ಎಲ್ಲ ಮಳೆ ಬಂದಿತ್ತು, ಸೊ ಹಾಗಾಗಿ ಇವತ್ತೇನು ಗೊತ್ತಿಲ್ಲ, ತುಂಬ ಪೊಲೀಸ್ ಇದ್ದರು ರೋಡಲ್ಲಿ. ಇವತ್ತು ಕರ್ನಾಟಕ ಹಬ್ಬ ಮೋಸ್ಟ್ಲಿ, ಅದಕ್ಕೋಸ್ಕರ ಇರ್ಬೋದು. ಮತ್ತು ಈಗ ಟೂರಿಸಮ್ ಟೈಮ್ ಅಲ್ವಾ, ಎಲ್ಲ ದೂರ ದೂರದಿಂದ ಟೂರ್ ಟೂರ್ ಬರ್ತಾಯಿದ್ದಾರೆ. ಸೊ ಬಸ್ಗಳು ತುಂಬ ರಶ್ಶು. ಪೊಲೀಸ್ ನೋಡಿ ಎಷ್ಟು ನಿಂತಿದೆ ಅಂಥೇಳಿ. ಫಸ್ಟು ಮಗನ್ನ ಚಿಕ್ಕವನ್ನ ಬಿಟ್ಟು ಸ್ಕೂಲ್ಗೆ. ಇದು ನನ್ನ ಮಗನ ಸ್ಕೂಲ್. ಇಬ್ಬರು ಮಕ್ಕಳು ಇಲ್ಲೇ ಓದಿರೋದು ಎಸ್ ಎಲ್ ಸಿವರೆಗೂ. ಒಬ್ಬ ಇಲ್ಲೇ ಓದಿ ಎಸ್ ಎಲ್ ಸಿ ಆಗಿ ಈಗ ಸೆಕೆಂಡ್ ಪಿ ಯು ಸಿ ಮುಗೀತು. ಚಿಕ್ಕವನು ಈಗ ಏಯ್ತ್ ಓದ್ತಾ ಇದ್ದಾನೆ. ಸೊ ಮೋಡ ನೋಡಿ, ಮೋಡ ತುಂಬ ಮೋಡ ಇದೆ. ರಾತ್ರಿಯೆಲ್ಲ ಮಳೆ ಬಂದಿದೆ, ಬಟ್ ಮೋಡ ಹಾಗೇ ಇದೆ. ಮಧ್ಯಾಹ್ನ ಮೇಲೆ ಮಳೆ ಬರ್ಬೋದು ಏನೋ. ಮನೆಗೆ ಬಂದು ಬೇಗ ಪಾತ್ರೆ ಎಲ್ಲ ತೊಳ್ಕೊಂಡೆ, ತೊಳೆದು ಎಲ್ಲ ಪ್ರಿಪೇರ್ ಮಾಡಿ ಇಡ್ತಾಯಿದ್ದೀನಿ ಅದಾದ್ರ ಪ್ಲೇಸಿಗೆ. ಅಡುಗೆ ಮಾಡಬೇಕು, ನೋಡ್ತೀನಿ, ನಾನು ಸಿಂಪಲ್ಲಾಗಿ ಮಾಡ್ಕೋತೀನಿ. ಇವತ್ತು ರೆಸಿಪಿ ಏನೂ ಕೊಟ್ಟಿಲ್ಲ ಆ್ಯಕ್ಚುಲಿ ನಾನು.
ಏನೋ ಪಾಯಸ ಮಾಡಿದೆ ಅನಿಸುತ್ತೆ ಮೋಸ್ಟ್ಲಿ, ಅದರದ್ದು ಮಾತ್ರ ರೆಸಿಪಿ ಕೊಟ್ಟಿದ್ದೀನಿ. ಓ ಇದಿತ್ತು ಎಂತ ಗೊತ್ತಾ, ಸೋರೆಕಾಯಿ. ಸೋರೆಕಾಯಿ ಅರ್ಧ ಮೊನ್ನೆ ಸಾರು ಮಾಡಿ ಅರ್ಧ ಇತ್ತು. ಸೊ ಅದರಲ್ಲಿ ಸ್ವಲ್ಪ ಪಾಯಸ ಥರ ಮಾಡ್ಕೊಳ್ಳೋಣ, ಇಂಟ್ರೆಸ್ಟಿಂದ ಮಾಡಿಲ್ಲ, ಏನೋ ಮಾಡ್ಕೊಳ್ಳೋಣ ಮಕ್ಕಳು ಬರೋಷ್ಟರಲ್ಲಿ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ರೆಸಿಪಿ ಕೊಟ್ಟಿರ್ಬೋದು ಮೋಸ್ಟ್ಲಿ. ಮತ್ತು ಇಲ್ಲಿ ಮೇಲೆ ಬಂದು ಬಟ್ಟೆ ಎಲ್ಲ ತೊಳೆದು, ವೈಟ್ ಬಟ್ಟೆಗಳನ್ನ ನಾನು ಕೈಯಲ್ಲೇ ತೊಳೆಯೋದು ನೋಡಿ, ಅಲ್ಲಿ ಫುಲ್ಲು ಇದಾಗಿದೆ ನೀರು. ವಾಷಿಂಗ್ ಮಿಷಿನ್ಗೆ ಹಾಕಲ್ಲ ವೈಟ್ ಬಟ್ಟೆ ಯೂನಿಫಾರ್ಮ್ಗಳನ್ನ. ಸೊ ಅದನ್ನೆಲ್ಲ ಕೈಯಲ್ಲೇ ತೊಳಿತೀನಿ ನಾನು, ನನಗೆ ನೀಟು ಅನಿಸಲ್ಲ. ಮತ್ತು ಹೊಸ ಬಟ್ಟೆಗಳನ್ನೂ ವಾಷಿಂಗ್ ಮಿಷಿನಿಗೆ ಹಾಕಲ್ಲ, ಡೈಲಿ ಯೂಸ್ ಬಟ್ಟೆಗಳು ಮಾತ್ರ ಹಾಕ್ತೀನಿ. ಸ್ವಲ್ಪ ಬಿಸಿಲು ಬಿಟ್ಟ ಥರ ಇದೆ, ಬಟ್ ಇಲ್ಲ ಮೋಡನೂ ಇದೆ. ಒಣಗಲಿ, ಎಷ್ಟು ಒಣಗುತ್ತೆ ಆಮೇಲೆ ತೊಗೊಂಡೋಗಿ ಹಿಂಭಾಗ ಹಾಕ್ಕೋತೀನಿ. ಸ್ವಲ್ಪ ಏನೋ ಒಂಥರ ಬಿಸಿಲಿಗೆ ಒಣಗಿದ್ರೆ ಒಂದು ಫ್ಲೇವರು, ಆ ಸ್ಮೆಲ್ ಚೆನ್ನಾಗಿರುತ್ತೆ ಬಟ್ಟೆದು. ಅದೇ ಮನೆ ಒಳಗೆ ಹಿಂಭಾಗ ಅಷ್ಟು ಇದಿರಲ್ಲ. ಹೌದು ನೋಡಿ, ಇಲ್ಲಿ ನಾನು ಎಂಥ ಸೋರೆಕಾಯ್ದು ಸ್ವಲ್ಪ ಒಂದು ಚಿಕ್ಕ ಪೀಸ್ ಇತ್ತು, ಅದರಲ್ಲಿ ಕಡಲೆಬೇಳೆ, ನಾನು ಹೆಸರು ಬೇಳೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಹೆಸರು ಬೇಳೆ ಇರಲಿಲ್ಲ, ಸ್ವಲ್ಪನೇ ಇತ್ತು. ಅದಕ್ಕೆ ಕಡಲೆಬೇಳೆ ಒಂದು ಹತ್ತು ನಿಮಿಷ ನೆನೆ ಹಾಕ್ಕೊಂಡೆ. ಸೊ ಇಲ್ಲಿ ಇದನ್ನು ಚೆನ್ನಾಗಿ ಚಾಪ್ ಮಾಡ್ಕೋತೀನಿ. ಚಾಪ್ ಮಾಡಿ ಒಂದ್ಸಲ ತೊಳೆದು ಒಂದು ಸೈಡಿಗೆ ಇಟ್ಬಿಡ್ತೀನಿ. ಮತ್ತು ಕಡಲೆಬೇಳೆನ ಕುಕ್ಕರ್ಗೆ ಹಾಕ್ಕೋತೀನಿ. ಕಡಲೆಬೇಳೆ ಮತ್ತು ಹೆಸರುಬೇಳೆ, ಸ್ವಲ್ಪ ಹೆಸರುಬೇಳೆ ಇತ್ತು, ಇಲ್ಲಾಂದರೆ ಬರೀ ಹೆಸರುಬೇಳೆಲೇ ಮಾಡಿದರೆ ಹೆಲ್ತಿ ಕೂಡ. ಇದು ಟೇಸ್ಟು ಅಂತಲ್ಲ, ಹೆಲ್ತಿ, ಇದು ಚೆನ್ನಾಗಿರುತ್ತೆ. ಏನಾದರೂ ಒಂದು ಮಾಡೋಣ ಅನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಅಕ್ಕಿನೂ ನೆನೆ ಹಾಕಿದ್ದೆ, ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಅದನ್ನು ಹಾಕ್ಕೊಂಡೆ. ಗನ್ಸಾಲೆ ಅಕ್ಕಿ ಅಂತಾರಲ್ಲ, ಪಾಯಸಕ್ಕೆ ಹಾಕ್ತಾರಲ್ಲ ಅದು, ಒಂದು ಒಂದು ಚಿಕ್ಕ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡೆ. ಮತ್ತು ಏಲಕ್ಕಿ ಹಾಕ್ಕೊಂಡೆ. ಏಲಕ್ಕಿ ಬೇಕಾದ್ರೆ ತೆಂಗಿನಕಾಯಿ ರುಬ್ಬೇಕಾದ್ರೂ ಹಾಕ್ಕೋಬೋದು, ಹಾಲಲ್ಲೂ ಮಾಡ್ಬೋದು, ತೆಂಗಿನ ಹಾಲಲ್ಲೂ ಮಾಡ್ಬೋದು. ಆ್ಯಕ್ಚುಲಿ ಇವತ್ತು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಮಾಡಲಿಕ್ಕೆ, ಬಟ್ ಇದು ಸುಮ್ಮನೆ ತರಕಾರಿ ವೇಸ್ಟ್ ಮಾಡೋದು ಯಾಕೆ ಅಂಥೇಳಿ ಮಾಡಿದೆ. ಮತ್ತಿಲ್ಲಿ ತೆಂಗಿನಕಾಯಿ ಪೇಸ್ಟ್ ಮಾಡಿಕೊಂಡೆ. ನಾನು ಇದ್ರ ಹಾಲೇನು ಯಾವಾಗಲೂ ಹಾಲು ತೆಗೆದೇ ಮಾಡೋದು, ಇವತ್ತೇನು ಹಾಲೇನು ತೆಗಿಯೋಕ್ಕೆ ಹೋಗಲಿಲ್ಲ. ಈಗ ಜಾಸ್ತಿ ಬೆಂದುಬಿಡುತ್ತೆ ಸೋರೆಕಾಯಿ, ಅದಕ್ಕೋಸ್ಕರ ಫಸ್ಟು ಬೇಳೆ ಬೇಯಿಸ್ಕೊಂಡಿದ್ದೆ. ಈಗ ಬೇಳೆ ಮತ್ತು ಅಕ್ಕಿ ಬೇಯಿಸ್ಕೊಂಡಿದ್ದೆ. ಈಗ ಸೋರೆಕಾಯಿ ಹಾಕ್ಕೊಂಡು ಒಂದೆರಡು ವಿಷಲ್ ಮಾಡ್ಕೋತೀನಿ, ಸರಿಯಾಗುತ್ತೆ. ಇದು ಟೇಸ್ಟು ಅಂತಲ್ಲ, ಹೆಲ್ದಿ. ಕಡಲೆಬೇಳೆಗಿಂತ ಹೆಸರುಬೇಳೆ ಹಾಕಿದ್ರೆ ತುಂಬ ಹೆಲ್ದಿ ಇರುತ್ತೆ. ಉಪ್ಪು ಹಾಕ್ಕೊಂಡು ಮಾಡ್ತಾರೆ ಸೋರೆಕಾಯಿದು ಗಂಜಿ ಥರ, ಬಟ್ ನಾನಿದು ಸ್ವಲ್ಪ ಪಾಯಸ ಥರ ಮಾಡಿಕೊಂಡೆ, ಸ್ವೀಟಾಗಿ ತಿನ್ನೋಣ ಅನಿಸ್ತು. ಇಲ್ಲಿ ನೋಡಿ, ನಾನು ಹಾಲು ತೆಗಿಲಿಲ್ಲ, ಹಾಗೆ ಹಾಕಿದೆ. ಮತ್ತು ಸ್ವಲ್ಪ ತುಪ್ಪ ಬೇಕು ಅನ್ಸಿದ್ರೆ ತುಪ್ಪ ಬಿಸಿ ಮಾಡ್ಕೊಂಡು ನಿಮ್ಮ ಹತ್ರ ಏನಿದೆ ಡ್ರೈ ಫ್ರೂಟ್ಸ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಪರವಾಗಿಲ್ಲ, ಹಾಗೆ ತಿನ್ಬೋದು.
ಇಂಟ್ರೆಸ್ಟಾಗಿ ಇದು ಮಾಡಬೇಕು, ಹಿಂಗೆ ತಿನ್ನಬೇಕು ಅನಿಸ್ದಾಗ ಚೆನ್ನಾಗಿ ಮಾಡ್ಕೋತೀವಿ. ಮತ್ತಿಲ್ಲಿ ಬೆಲ್ಲ, ಆ್ಯಕ್ಚುಲಿ ಬೆಲ್ಲ ಸ್ವಲ್ಪ ತೆಂಗಿನಕಾಯಿ ರುಬ್ಬೇಕಾದ್ರೆ ಹಾಕ್ಕೊಂಡಿದ್ದೆ, ಸಾಕಾಗಲಿಲ್ಲ, ಬೆಲ್ಲ ಕಮ್ಮಿ ಇತ್ತು. ಏನು ಪ್ಲ್ಯಾನ್ ಮಾಡಿ ಮಾಡಿದ್ದಲ್ಲ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಸಕ್ಕರೆನೂ ಹಾಕ್ಕೊಂಡೆ. ನೋಡಿ ಮಾಡ್ಕೊಂಡು ನೋಡಿ, ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ, ಹೊಟ್ಟೆಗೇನು ಪ್ರಾಬ್ಲಮ್ ಅನಿಸಲ್ಲ. ಸೊ ಹಾಗಾಗಿ ಬೆಲ್ಲ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಮತ್ತು ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you, bye.